ಆತ್ಮೀಯರು, ಭಾರಿ ಒಳ್ಳೆ ನಮ್ಮ ಅಗ್ನಿಶಾಮಕ ಹೆಸರನ್ನ ಗಳಿಸಂತ ನಮ್ಮ ಬಾಡ್ಕರ್, ಮನೋಜ್ ಬಾಡ್ಕರ್ ಅವರು ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ಸಂತೋಷನೂ ಆಗ್ತಾ ಇದೆ, ದುಃಖನೂ ಆಗ್ತಾ ಇದೆ. ಯಾಕಂದ್ರೆ ಇಂಥ ಒಬ್ಬ ಫೈರ್ ಆಫೀಸರ್ ಬೇಕಾಗಿತ್ತು ನಮಗೆ. ಒಳ್ಳೆ ಅಧಿಕಾರಿ. ಪಟಕಂತ ಫೋನ್ ಮಾಡಿದ್ರು ಕೂಡ, ನಮ್ಮಲ್ಲಿ ಎಲ್ಲೂ ಕೂಡ ಬೆಂಕಿ ತಗದ್ರೆ ಕಾರವಾರಲ್ಲಿ ಫೋನ್ ಮಾಡಿದ್ರೆ, ನಿಮ್ಮ ಇಲಾಖೆ ಎಲ್ಲರೂ ಒಳ್ಳೆಯವರೇ. ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ಜೀವ ಇಲ್ಲಿ ಪ್ರಾಣದಲ್ಲಿ ಇಟ್ಕೊಂಡು ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ. ನಿಮಗೂ ದೇವರು ಆಯುಷ್ಯ ಕೊಡ್ಲಿ ನಿಮ್ಗೆಲ್ಲರಿಗೂ, ಮತ್ತೆ ನೀವು ಒಳ್ಳೇದು ಮಾಡಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಶಿರೂರು ಗುಡ್ಡದಲ್ಲಿ ನೀವು ಈಗಾಗಲೇ ನೋಡಿದಿರಿ, ನಾವು ಫೈರ್ ನಿಮ್ದೊಂದು ಅಗ್ನಿ ಶಾಮಕ ದಳದವರು ಒಳ್ಳೆ ಕೆಲಸ ಮಾಡಿದಿರಿ. ಮತ್ತೆ ಆ ಬ್ರಿಡ್ಜ್ ಕೂಡ ಬಿದ್ದಾಗ ಕೂಡ ತಾವೆಲ್ಲರೂ ಇಲ್ಲಿ ಕಾಳಿ ಬ್ರಿಡ್ಜ್ ಅಲ್ಲಿ ತಾವಿದ್ರಿ. ಹೀಗೆ ನಮ್ಮ ಅಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರಿ. ಸಾಹೇಬ್ರು ಇದ್ದಾರೆ, ಸಾಹೇಬ್ರು ಒಳ್ಳೆ ಮನುಷ್ಯರು, ನಮ್ಮ ಮಂಗಳೂರದವರೇ, ನಮ್ಮ ಕರಾವಳಿದವರೇ. ಸುನೀಲ್ ಕುಮಾರ್ ಅಂತ ಈಗ ಪರಿಚಯ ಆಯ್ತು ನನಗೆ. ಇವತ್ತು ಇವರು ರಿಟೈರ್ಡ್ ಆಗಿದ್ದಾರೆ. ಇವ್ರಿಗೆ ದೇವರ ಆಯುಷ್ಯ ಅನ್ಕೊಳ್ಳಿ, ಇವರ ಮುಂದಿನ ಜೀವನ ಉಜ್ವಲವಾಗಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥಿಸ್ತಾ, ನಿಮಗೂ ಕೂಡ ದೇವರು ಒಳ್ಳೇದು ಮಾಡಿ ನಮಸ್ಕಾರ. ನಾನು ದೇವರ ಹತ್ರ.
ಒಂದು ಕಾರ್ಯಕ್ರಮದ ಟೈಮ್ನಲ್ಲಿ ಬಂದಿದ್ರೆ ಇವರದ್ದು ಒಂದು ಅನಿಸಿಕೆ.